ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಈಗ ಎದ್ದು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಅಡುಗೆ ಮನೆ ಅಂತೂ ನೋಡ್ತಿರ್ಬೋದು, ಫುಲ್ ಎಲ್ಲ ರಾತ್ರಿ ಏನೂ ಕೆಲಸ ಮಾಡಿಲ್ಲ, ಹಂಗೆ ಇಟ್ಟಿದ್ದೆ. ಫುಲ್ ಮೆಸ್ಸಿ ಆಗೈತೆ ಅಡುಗೆ ಮನೆ. ಈಗ ಇದು ಇಡ್ಲಿ ಹಿಟ್ಟು ನೋಡ್ರಿ, ಇಡ್ಲಿಗೆ ಹಾಕಿದ್ದೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಉಕ್ಕು ಬರಲಿ ಅಂತ ಅಂದ್ಕೊಂಡು ಇಲ್ಲೆಲ್ಲ ತಂಡಿ ಸ್ಟಾರ್ಟ್ ಆಗ್ಬಿಟ್ಟೈತಿ. ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡಬೇಕು, ಇಲ್ಲಿಕಂದ್ರೆ ಉಕ್ಕದೇ ಇಲ್ಲ ಹಿಟ್ಟು, ನೆನ್ ನೆಂದ ನೆನೆಯಲ್ಲ ಚೆನ್ನಾಗಿ. ಹಾಗಾಗಿ ಕೆಳಗಡೆ ಹಾಲಿನ ಬೋಗಣಿ ಐತಿ ನೋಡ್ರಿ, ಇಲ್ಲಿ ಹಾಲು ಹಾಕಿ ಹಾಲು ಬಿಸಿ ಮಾಡಿ ಅದ್ರ ಮೇಲೆ ಇಟ್ಟಿಟ್ಟಿರ್ತೀನಿ, ಅಂದ್ರೆ ಚೆನ್ನಾಗಿ ಉಕ್ಕು ಬರುತ್ತೆ ಅಂತೇಳಿ. ತೆಗಿಬೇಕು ಈಗ. ಎಲ್ಲಿ ಮೊಸರು ಹೆಪ್ಪಾಕಿದ್ದೆ ಅದನ್ನು ತೆಗಿಬೇಕು. ನಮ್ಮ ಮನೆಯವರು ಸಂತಿಗೆ ಹೋಗಿ ಬಂದಾರ ನೋಡ್ರಿ. ಇವತ್ತು ಭಾಳ ದಿನ ಆಗಿತ್ತು. ಅಲ್ಲಿ ಹೋಲ್ಸೇಲ್ ಸಂತೆ ಐತಿ, ಅಲ್ಲಿ ಹೋಗಿ ತೊಗೊಂಬರ್ತೀವಿ ಒಂದೊಂದು ಸತಿ. ನಮಗೆ ಒಂದೊಂದು ಕೆ ಜಿಗಟ್ಟಲೆ ಹೋಗಂಗಿಲ್ಲ, ಹಂಗಾಗಿ ಅಲ್ಲಿ ಅರ್ಧ ಕೆ ಜಿ ಅದೆಲ್ಲ ಕೊಡಲ್ಲ ನೋಡ್ರಿ. ಏನಿದ್ರು ಕೆ ಜಿ ಲೆಕ್ಕದಾಗ ತೊಗೋಬೇಕು. ಭಾಳ ದಿನ ಆಗಿತ್ತು ಹೋಗಿರಲಿಲ್ಲ, ಅಂದರೆ ಇಲ್ಲೇ ತೊಗೊಂಬರೋದು ಮಾಡ್ತಿದ್ದೆ. ಈಗ ತರಕಾರಿ ರೇಟು ಎಲ್ಲ ಜಾಸ್ತಿ ಆಗ್ಬಿಟ್ಟೈತಿ, ನನಗೂ ಹೋಗೋದಾಗೋಲ್ತು, ದೂರ ಆಗ್ಬಿಟ್ಟೈತಿ. ಹಂಗಾಗಿ ನೀವೇ ಹೋಗಿ ತೊಗೊಂಬರ್ರಿ ಅಂತಂದೆ, ತೊಗೊಂಬಂದಾರ. ನೋಡ್ತಿರ್ಬೋದು ನೀವು ಇಷ್ಟು ತರಕಾರಿ ತೊಗೊಂಬಂದಾರ. ಇದ್ರಾಗ ಇನ್ನೂ ಏನೇನು ಮಿಸ್ಸಿಂಗ್ ಗೊತ್ತೇನ್ರಿ? ಕ್ಯಾಪ್ಸಿಕಮ್ಮು, ಟೊಮೊಟೊ ಮತ್ತು ಇದು ಹ್ಞೂ ಎಲೆಕೋಸು.
ಟೊಮಟೊ, ಫ್ಲವರ್.
ನೈನಂಗೆ ನೂಡಲ್ಸ್ ಬೇಕಾಗ್ಯದ ನೋಡ್ರಿ. ತರಕಾರಿನೇ ಒಂಥರ ಇದಾದಂಗೆ ಆಗ್ಬಿಟ್ಟೈತಿ. ನಾವು ಒಂದು ಸ್ವಲ್ಪ ತರಕಾರಿ ಜಾಸ್ತಿ ಬಳಸ್ತೀನಿ ನಾನು ಎಲ್ಲದಕ್ಕೂ, ಇಲ್ದಂಗೆ ಆಗೈತೆ. ಅದಕ್ಕೆ ಹೀರೆಕಾಯಿ ಚೆನ್ನಾಗಿದಾವೆ ನೋಡ್ರಿ. ಹೀರೆಕಾಯಿ, ಸೌತೆಕಾಯಿ. ಸೌತೆಕಾಯಿ ಎಷ್ಟೊಂದು ತೊಗೊಂಬಂದಾರ. ಎಷ್ಟು, ಮೂರು ಕೆ ಜಿ ತಂದಿರಿ, ಎರಡು ಕೆ ಜಿ ತಂದಿರಿ?
ಎರಡು ಎರಡೂವರೆ ಕೆ ಜಿ.
ಹೌದಾ? ಮೀನ್ಸ್, ಹಸಿಮೆಣ್ಸಿನ್ಕಾಯಿ, ಬೀನ್ಸ್ ನೋಡ್ರಿ. ಬೀನ್ಸ್ ಅಂತೂ ಫುಲ್ ಕಾಸ್ಟ್ಲಿ, ಎಂಬತ್ತರಿಂದ ನೂರು ರೂಪಾಯಿ ಕೆ ಜಿ.
ನೂರು ರೂಪಾಯಿ.
ನೂರು ರೂಪಾಯಿ ಕೆ ಜಿ ಅಂತ.
ಹೋಲ್ಸೇಲ್ ಎಂಬತ್ತು ರೂಪಾಯಿ.
ಹ್ಞೂ ಅಲ್ಲಿ ಹೋಲ್ಸೇಲ್ ರೇಟ್ನಾಗ ಕೊಡ್ತಾರೆ ನೋಡ್ರಿ ಎಲ್ಲ ಅಷ್ಟು. ಸಾಂಬಾರು ಸೊಪ್ಪು, ಪುದೀನ, ಪುದೀನ ಅಲ್ಲ ಪಾಲಕ್ಕು, ಅದೇ ಸಬ್ಬಸಿಗೆ ಸೊಪ್ಪು ಬೆಳ ಬೆಳಗಾಗೈತೆ ಒಂಚೂರು, ಮತ್ತು ದಂಟಿನ ಸೊಪ್ಪು, ಇಷ್ಟು ಮೂಲಂಗಿ, ಕ್ಯಾರೆಟ್ ಎಲ್ಲ ತೊಗೊಂಬಂದೀವಿ. ಇದ್ರೊಳಗೆ ಈ ಸದ್ ಮಿಸ್ಸಿಂಗ್ ಅಂದ್ರೆ ಟೊಮೊಟೊ, ಕ್ಯಾಪ್ಸಿಕಮ್ಮು, ಅದೊಂದು ಒಂದೆರಡು ತಂದು ಕೊಟ್ಬಿಟ್ರೆ ಮುಗೀತು. ಒಂದು ಹದಿನೈದು ದಿವಸ ಸಂತಿದೆ ಆಲ್ಮೋಸ್ಟ್ ಅಲ್ಲಿ ನಮ್ಗೆ ಈ ಸದ್ದ. ಇನ್ನು ಹದಿನೈದು ದಿನ ಸಂತಿ ಅನ್ನಂಗಿಲ್ಲ ವಾಪಸ್ ತಿರ್ಗಾ. ಇದಿಷ್ಟು ಮಾಡಿಕೊಂಡು ಎತ್ತಿಡ್ಬೇಕು ನೋಡ್ರಿ. ಈಗೆಲ್ಲ ಅಷ್ಟು ಅದನ್ನು ಕ್ಲೀನ್ ಮಾಡಿ ಎತ್ತಿಡ್ಬೇಕು ನಾನು. ಇವ್ರಿಗೆ ಫಸ್ಟ್ ಹಾಲು ಕಾಸು ಕೊಡ್ಬೇಕಂತ ಇದಿಷ್ಟೇ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿ ಹಾಲು ಕಾಸು ಕೊಟ್ಟು ಆಮೇಲೆ ನಾನು ಅಂಗಳ ಕಸ ಗುಡ್ಸಿದ್ರೇನು? ಇಲ್ಲ, ಗುಡ್ಸಲ್ಲ.
ಹ್ಞೂ, ನಿಮ್ಮ ಕೆಲಸ, ನಮ್ಮ ಕೆಲಸ ಅಲ್ಲ.
ಯಾಕೆ ಯಾಕೆ ಮೊನ್ನೆ ಗುಡ್ಸ್ಕೊಟ್ಟಿದ್ರಿಲ್ಲ?
ಒಂದೊಂದು ದಿವಸ ಅಷ್ಟೇ, ವಾರದ ದಿವಸ.
ವಾರಲಾರ ದಿವಸ ಗುಡ್ಸಲ್ಲ.
ಹ್ಞೂ,
ಎದ್ರದಿದೆ ಟಿಕೆಟ್?
ಇದದ್ದೇ.
ನಿನ್ನೆ ಒಂಚೂರು ಇದಕ್ಕೂ ಹೋಗಿದ್ವಿ ನೋಡ್ರಿ. ನಾನು ನಿನ್ನೇನು ವಿಡಿಯೋ ಮಾಡೋಕೆ ಹೋಗಿಲ್ಲ. ಅರಸೀಕೆರೆಗೆ ಹೋಗಿದ್ವಿ. ಸ್ವಲ್ಪ ಗ್ರಾಸರಿನೂ ಖಾಲಿ ಆಗಿತ್ತು, ಅದನ್ನೂ ಒಂಚೂರು ತೊಗೊಂಬಂದೀನಿ. ಇಲ್ಲೆಲ್ಲ ತುಂಬಿಟ್ಟು ನೋಡ್ರಿ ಫುಲ್ ಅಷ್ಟನ್ನು ಮಸಾಲೆ ಐಟಮು ಅವೆಲ್ಲ ತೊಗೊಂಬಂದೀನಿ. ಇಷ್ಟು ಮಸಾಲೆ ಐಟಮ್ ಆಗೈತೆ ನಾವು ಬರೀ ಒಂದು ಐದುನೂರು ರೂಪಾಯಿ ಮಸಾಲೆ ಐಟಮ್ ಆಗೈತೆ. ಶಾಂಪೂ, ಮಸಾಲೆ ಐಟಮು ಅಂಥವು ಇಂಥವು ಅಂತೇಳಿ. ಈಗ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ಲ, ನೈನಾಗ ಬಾಕ್ಸಿಗೆ ಬೇಕು ನೋಡ್ರಿ. ದಿನ ಒಂದೇ ಥರ ಮಾಡಿದ್ರೆ ಆಕಿ ಒಪ್ಕೊಳಂಗಿಲ್ಲ. ಒಂದು ಸ್ವಲ್ಪ ವೆರೈಟಿಯಾಗಿ ಮಾಡಿದ್ರೆ ಆಕಿ ಸುಮ್ಮನಿರೋದು, ಇಲ್ಲಿಕಂದ್ರೆ ಊಟನೂ ತಿಂದು ಬರಂಗಿಲ್ಲ ನೆಟ್ಟಗೆ. ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಅಷ್ಟು ತೊಗೊಂಬಂದಿದ್ದೀನಿ. ಮಾವಿನ ಹಣ್ಣು ನೋಡ್ರಿ, ಮೊನ್ನೆ ಒಂದು ಹತ್ತು ಕೆ ಜಿ ತೊಗೊಂಬಂದಿದ್ರು. ಈ ಸತಿ ಜಾಸ್ತಿ ಆಗಿಬಿಟ್ಟು ಸ್ವಲ್ಪ ಮಾವಿನ ಹಣ್ಣು.
ಎಲ್ಲ ಹೋಗಕತ್ತ ನೋಡ್ರಿ, ತಿನ್ನೋವಲ್ರಿ ನೀವು ಹಣ್ಣುಗಳು ನೋಡು. ಹ್ಞೂ ಟೈಮ್ ಇಲ್ಲ ನೋಡ್ರಿ ಅವ್ರಿಗೆ ಪಾಪ.
ಯಾವಾಗ ತಿಂತೀಯಪ್ಪ?
ಟೈಮ್ ಇದ್ದಾಗ ಹಣ್ಣು ಇರಲಿಲ್ಲ, ಈಗ ಹಣ್ಣು ಬಂದವು, ಟೈಮ್ ಇಲ್ಲ. ಇದು ಲಾಸ್ಟ್ ಅನ್ಸುತ್ತವ, ಮುಗಿತಿನ್ನ ಕ್ಲೋಸ್ ಇನ್ನು ಹಣ್ಣು.
ಕ್ಲೋಸ್.
ಮೊನ್ನೆ ಒಂದು ಐದು ಕೆ ಜಿ ತೊಗೊಂಬಂದಿದ್ರು, ಅವತ್ತು ಸ್ವಲ್ಪ ಚೆನ್ನಾಗಿ ತಿನ್ಕೊಂಡಿದ್ವಿ. ಇದು ಒಂದು ಹತ್ತು ಕೆ ಜಿ ತೊಗೊಂಬಂದ್ಬಿಟ್ರು ಒಂದೇ ಸತಿ, ಹಂಗಾಗಿ ಅದು ಸ್ವಲ್ಪ ಜಾಸ್ತಿ ಉಳ್ಕೊಂಡವು. ತಿಂದು ಖಾಲಿ ಮಾಡ್ಬೇಕು, ಏನಾರ ಮಾಡ್ಕೊಂಡು ಏನಾರ ರೆಸಿಪಿ ಮಾಡೋಣ ಅಂತಂದ್ರೆ ಮಾವಿನ ಹಣ್ಣು ತಿನ್ನೋದು ಬೆಟ್ರು. ಬೈ ಜ್ಯೂಸ್ ಗ್ಯೂಸ್ ಎಲ್ಲ ಮಾಡ್ಕೊಂಡು ನಂಗೆ ಅದು ಇಷ್ಟನೂ ಆಗಲ್ಲ, ಕುಡಿಯೋಕ್ಕೂ ಆಗಲ್ಲ ಅತ್ಲಾಗಿ. ಹಂಗಾಗಿ ಬರೀ ಮಾವಿನ ಹಣ್ಣನ್ನೇ. ನಿನ್ನೆ ಮಧ್ಯಾಹ್ನ ನಾನು ಮಧ್ಯಾಹ್ನ ಊಟನೇ ಮಾಡಿಲ್ರಿ. ಈಗ ಮಾವಿನ ಹಣ್ಣು ಕೆಟ್ಟೋಗ್ತಾವಂತೆ ಬರೀ ಒಂದು ಮೂರು ಮಾವಿನ ಹಣ್ಣು ತಿನ್ಕೊಂಡಿದ್ದೀನಿ.
ಹಾಕ. ಹ್ಞೂ, ಹಾಕ ಹಾಕ, ಹಾಲು ಹಾಕ ಜಲ್ದಿ.
ಹ್ಞೂ ಸರಿ ಆಯಿತು. ಹಿಟ್ಟು ನೋಡ್ರಿ ಎಷ್ಟು ಚಂದ ಉಬ್ಬೈತೆ ಅಂತೇಳಿ. ಹಿಂಗೆ ಇಟ್ಟಿರ್ಲಿಕ್ಕಂದ್ರೆ ಹಿಟ್ಟ ಉಬ್ತಿರ್ಲಿಲ್ಲ ನಂದು. ಇದು ಅರ್ಧ ಹತ್ತು ಹತ್ತತ್ರ ಒಂದಿಷ್ಟು ಐತೆ ನೋಡ್ರಿ, ಅರ್ಧ ಐತಿ, ಅರ್ಧದಷ್ಟು ಒಂದು ಕಾಲು ಭಾಗ ಉಬ್ಬೈತೆ ನೋಡ್ರಿ. ಅರ್ಧಕ್ಕಿತ್ತು ಇಷ್ಟು ಬಂದೈತಿ. ಹಿಂಗೆ ಉಬ್ಬಿದ್ರೆ ಹಿಟ್ಟು ದೋಸೆ ಆಗಲಿ ಇಡ್ಲಿ ಆಗಲಿ ಏನೇ ಮಾಡಲಿ, ಕಡುಬು ಗಿಡುಬು ಏನೇ ಮಾಡಿದ್ರು ಚಂದ ಆಗ್ತದೆ ನೋಡ್ರಿ. ಹಿಟ್ಟು ಉಬ್ಲಿಕ್ಕಂದ್ರೆ ಚಲೋನೇ ಆಗಂಗಿಲ್ಲ. ಇಲ್ಲಿ ಸ್ವಲ್ಪ ಥಂಡಿ ಜಾಸ್ತಿ ಆಗುತ್ತಲ್ಲ, ಹಂಗಾಗಿ ಉಬ್ಬೋದಿಲ್ಲ ಹಿಟ್ಟು. ಭಾಳ ಸರ್ಕಸ್ ಮಾಡ್ಬೇಕಾಗತ್ತೆ ನಾನು. ಉಪ್ಪು ಗಿಪ್ಪೆಲ್ಲ ಹಾಕಿಟ್ರೆ ಉಬ್ಬುತ್ತೇನು ಮಾಡುತ್ತೆ, ಉಪ್ಪು ಹಾಕಿಟ್ರೆ ಮನ್ಗಂಡು ಹುಳಿ ಆಗ್ಬಿಡ್ತದೆ ನೋಡ್ರಿ. ನಂಗಂತೂ ತಿನ್ನೋಕನೇ ಆಗಲ್ಲ. ಹಂಗಾಗಿ ನಾವು ಉಪ್ಪು ಗಿಪ್ಪು ಏನೂ ಹಾಕಲ್ಲ ರಾತ್ರಿನೇ. ಈಗಲೇ ಹಾಕೊಂಡು, ಅಂದರೆ ಮುಂಜಾನೆ ಮಾಡ್ತೀವಿ ನೋಡ್ರಿ, ಆವಾಗಲೇ ಮಾಡ್ಕೊಳ್ಳೋದು. ಇವತ್ತು ಬೆಳಗ್ಗೆ ಬೇಗನೆ ವ್ಲಾಗ್ ಸ್ಟಾರ್ಟ್ ಆಗೈತಿ. ಯಾಕಪ್ಪ ಅಂತಂದ್ರೆ ಅದೇ ಸಂತೆ ತೊಗೊಂಬರೋಕ್ಕೆಲ್ಲ ಹೋದ್ರು ನೋಡ್ರಿ ಅವರು. ಹಾಗಾಗಿ ಅದು ಬೇಗ ಬೆಳಗ್ಗೆ ಬೇಗ ಒಂದು ಆರು ಗಂಟೆಗೆ ಹೋಗ್ಬೇಕು. ಹಾಗಾಗಿ ಐದುವರೆಗೆ ಎದ್ದಿದ್ವಿ. ಅವ್ರು ಹೋದ್ರು, ನಾನು ಮಲ್ಕೊಂಡಿದ್ದೆ ಒಂಚೂರು. ಈಗ ಗ್ಯಾಸೆಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇದನ್ನೊಂದು ಸ್ವಲ್ಪ ಎತ್ತಿಡಬೇಕು. ಈ ಸದ್ಯ ಎತ್ತಿಡಲ್ಲ ನೋಡ್ರಿ, ಅವ್ರು ಹೋದ್ಮೇಲೆ ಎಲ್ಲ ಕೆಲಸ ಕಂಟಿನ್ಯೂ ಮಾಡ್ಕೋತೀನಿ ನಾನು. ಇನ್ನು ಹೊರಗಡೆದು ಕಸದೇನೂ ಗುಡಿಸಿಲ್ಲ ನೋಡ್ರಿ, ಹಾಗೆ ಬಿಟ್ಟಿದ್ದೀನಿ ನೋಡ್ರಿ. ಅವರೇ ಗುಡ್ಸಕತ್ರು ಹೋಗಿ, ಹಾಲು ಕಾಯಿಸೋಷ್ಟೊತ್ತಿಗೆ ಗುಡಿಸ್ಕೊಡ್ತೀನಿ ಅಂಥೇಳಿ. ನೈನಾ ಬಂದು ಏನೋ ಮಲ್ಕೊಂಡಾಳ, ನೋಡ್ತಿರ್ಬೋದು ನೀವು. ಇವತ್ತು ಫುಲ್ ಬೇಗನೆ ಸ್ಟಾರ್ಟ್ ಆಗೈತಿ. ದಿನ ಹಿಂಗೆ ಇರುತ್ತೆ ನೋಡ್ರಿ ನಂದು. ನಾನು ಬೆಳಿಗ್ಗೆ ಬೇಗನೆ ವ್ಲಾಗನ್ನ ಯಾಕೆ ಸ್ಟಾರ್ಟ್ ಮಾಡ್ಕೊಳ್ಳಲ್ಲ ಅಂದ್ರೆ ಇದಕ್ಕೆ ಅರ್ಜೆಂಟ್ ಜಾಸ್ತಿ ಇರುತ್ತೆ ನಮ್ಮ ಮನೇಲಿ. ಈಗ ಟೈಮ್ ಬಂದು ಆರು ಆರು ಕಾಲು ನೋಡ್ರಿ. ಈಗ ಅವ್ರಿಗೆ ಆರು ಕಾಲು ಇದೇ ಲೇಟ್ ಆಯ್ತು ಈ ಸದ್ದು ಅವರಿಗೆ. ಹಾಲು ಕಾಯಿಸು ಬೇಗ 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 ಅಂತಿದ್ದಾರೆ. ದಿನ ಇಷ್ಟೊತ್ತಿಗೆ ಹೋಗ್ತಾರೆ ನೋಡ್ರಿ ನಮ್ಮ ಯಜಮಾನ್ರು. ಅವ್ರಿಗೆ ಏನು ಮಾಡಲ್ಲ, ತಿಂಡಿ ಗಿಂಡಿ ಏನೂ ಇರಲ್ಲ ನೋಡ್ರಿ. ಅಂದ್ರೆ ಆರು ಗಂಟೆಗೆ ಯಾರು ನಾಷ್ಟ ಮಾಡ್ತಾರೆ, ಹಾಗಾಗಿ ಅವ್ರಿಗೂ ಇಷ್ಟ ಆಗಲ್ಲ ತಿನ್ನೋಕೆ. ಒಂದೆರಡು ಬಿಸ್ಕೆಟು, ಹಾಲು, ಟೀ ಇಲ್ಲ ಗಂಜಿ ಈ ಥರದ್ದು ಏನಾರ ಅಂದ್ರೆ ಅವ್ರ ಹೆಲ್ತ್ ಮೇಲೆ ಡಿಪೆಂಡ್ ಆಗುತ್ತೆ ನೋಡಿರಿ. ಅವ್ರು ಹೆಂಗೆ ಹೆಂಗೆ ಇರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿ ಬೆಳಗ್ಗೆ ಒಂದಿಷ್ಟು ಏನಾರ ಮಾಡಿಕೊಡ್ತೀನಿ. ಆಯಿತಾ? ಹ್ಞೂ ಆಯ್ತು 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 ಆಯ್ತು. ನೋಡಿರಿ ಹಾಲು ನೋಡಿರಿ ಹಾಲು ನೋಡಿರಿ
ನೋಡಕತ್ತೀನಿ.
ಹ್ಞೂ ಬಿಡ್ರಿ. ಕೈ ಅಯ್ಯೋ ದೇವ್ರಿ, ಉಪ್ಪು ಚಲ್ತ್ರಿ ಏನು ಮಾಡ್ತಿದ್ದೆ ನೋಡಂದ್ರೆ ಚಲ್ತ್ರದನು.
ಮತ್ತು ನೋಡಂತ ಹೇಳಿದಲ್ಲ, ನೋಡಕತ್ತೀನಿ. ನೋಡೋ ನೋಡಬೇಕು. ಬಿಸ್ಕೆಟು ಖಾಲಿ.
ಬಿಸ್ಕೆಟು ಇಲ್ಲದಾವ ಕೆಳಗೆ ಅದ್ರಾಗ ಬಕೆಟ್ನಾಗ ಬೇಕಂದ್ರೆ.
ಇದು ಫುಲ್ ಎಲ್ಲ ಬಾಂಡಿ ತಿಕ್ಕಿಟ್ಬಿಟ್ಟಿನಿ. ನಿನ್ನ ಬೌಲು ಒಳಗೆ ಹೋಗೈತಿ, ಸ್ವಲ್ಪ ಬೇರೆ ಹಾಕಿ ಕೊಡ್ಲಾ ರೀ?
ಹ್ಞೂ.
ಒಂದು ಬಟ್ಲಿಗೆ ಹಾಕಿ ಕೊಡ್ಲಾ?
ಯಾತ್ರೊಳಗೆ.
ನಿನ್ನೆ ಸಂಜೆ ಕಡೆ ತಿಕ್ಕಿಟ್ಟಿ ನೋಡ್ರಿ, ಫುಲ್ ಮುಸ್ರೆ. ಸ್ವಲ್ಪ ನಿನ್ನೆ ಯಾಕೋ ಹುಷಾರಿಲ್ದಂಗೆ ಆಗ್ತಿತ್ತು, ಹುಷಾರಿಲ್ದಂಗೆ ಆಗಿತ್ತು. ಹಾಗಾಗಿ ಜಾಸ್ತಿ ಏನು ಕೆಲಸ ಮಾಡಿಲ್ಲ ನಾನು. ವ್ಲಾಗುನು ಅಷ್ಟೇ ಒಂದು ಐದಾರು ದಿನ ಫುಲ್ ಸ್ಟಾಪ್ ಮಾಡಿಬಿಟ್ಟಿದ್ದು ನೋಡ್ರಿ, ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕಡೆಯಿಂದ. ಹಾಗಾಗಿ ಫುಲ್ ಸ್ಟಾಪ್ ಮಾಡ್ಕೊಂಡಿದ್ದೆ. ಫುಲ್ ದಿನ ಬಿಡೀ ಪಾತ್ರೆ ತೊಳೆದಿರಲೇ ಇಲ್ಲ. ಒಮ್ಮೆ ಸಂಜೆ ಕಡೆ ತೊಳೆದಿನ, ಅದ್ರಾಗ ಒಂದು ಎರಡು ಪುಟ್ಟಿ ಆಗ್ಬಿಟ್ಟವು, ಹಾಗೆ ತುಂಬಿಟ್ಟಿನಿ. ಇದು ನಮ್ಮ ಮನೆಯವ್ರ ಬೌಲು, ದಿನ ಇದಕ್ಕೆ ಹಾಕಿ ಅವರಿಗೆ. ಇಲ್ಲಿಕಂತಂದ್ರೆ ನಡೆಯಂಗಿಲ್ಲ ನೋಡ್ರಿ. ಬೆಲ್ಲ ಹಾಕ್ತೀನಿ ಅವರಿಗೆ.
ಏನೋ ಬಿಸ್ಕೆಟ್ ಎಲ್ಲ ಮುರ್ಕೊಂಡು.
ಮತ್ತು ಅಲ್ಲಿ ಬಕೆಟ್ನಾಗ ತುಂಬಿಟ್ರೆ ಇರ್ತಾವ ನಾವು.
ಪಿಂಟು.
ಏನು ನಮ್ಮ ಪಿಂಟು ನೋಡ್ರಿ ಸಾಂಗ್ ಆಡಕತ್ತಾನ ಹೊರಗೆ ಕುಂತ್ಕೊಂಡು. ಇಷ್ಟು ಕುಡ್ದು ಹೋದ್ರಂದ್ರೆ ಮುಗೀತು ನೋಡ್ರಿ ನನ್ನ ಕೆಲಸ. ಇದಾದಮೇಲೆ ನಿಧಾನಕ್ಕೆ ನಾನು ಸ್ಟಾರ್ಟ್ ಮಾಡ್ಕೋತೀನಿ ನನ್ನ ರುಟೀನ್ನ. ಇನ್ನು ಕಸ ಗುಡಿಸಿಲ್ಲ, ಕೆಲಸ ಇದಾವೆ ಇನ್ನು. ಈಗ ಜಸ್ಟ್ ಅಲ್ವಾ ಬೆಳಗಾಗಿರೋದು.
ಏನಾಯ್ತು ಪಿಂಟು ಅಂತ ತನ್ನ ಹೆಸರು ತಾನೇ ಹೇಳ್ಕೊಂತಾನೆ ಬೇರೆ.
ಹ್ಞೂ ಏನಾಯ್ತು ಪಿಂಟು ಅಂತ ಕೇಳ್ದೆ ನಾವು. ನಾ ಯಾವಾಗ ಕೇಳ್ತಿರ್ತೀನಿ ನೋಡ್ರಿ, ಏನಾಯ್ತು ಪಿಂಟು ಅಂತೇಳಿ, ಅದನ್ನೇ ಹೇಳ್ತಾನೆ, ಪಿಂಟು ಪಿಂಟು ಏನಾಯ್ತು ಪಿಂಟು ಅಂತೇಳಿ.
ಹ್ಞೂ.
ಸ್ವಲ್ಪ ದಿನ ಗಂಜಿ ಮಾಡ್ತೀನಿ ನೋಡ್ರಿ, ಸ್ವಲ್ಪ ದಿನ ಹಾಲು ಕುಡಿತಾರ, ಒಂದು ಸ್ವಲ್ಪ ದಿನ ಟೀ. ಈ ಥಂಡಿ ಸ್ಟಾರ್ಟ್ ಆತಂದ್ರೆ ಹಾಲು ಅವೆಲ್ಲ ಶೀತ ಆಗ್ಬಿಡ್ತಾವು, ಹಂಗಾಗಿ ಕಫ ಆಗುತ್ತಂತ ಏನು ಮಾಡ್ತೀನಿ ಅವಾಗ ಕಾಫಿ ಅಥವಾ ಟೀ ಇಲ್ಲ ಗಂಜಿ ಹಿಂಗೆ ಏನಾರ ಒಂದಿಷ್ಟು ಮಾಡ್ಕೊಡೋದು ನೋಡ್ರಿ. ಮುಂಜಾನೆ ಜಲ್ದಿನೇ ಹೋದ್ರಂದ್ರೆ ಒಮ್ಮೆ ರಾತ್ರಿನೇ ಬರೋದು ಅವರು. ಕೆಲಸ ಇದ್ದಾಗ, ಕೆಲಸ ಇಲ್ದಿರೋ ಟೈಮಲ್ಲಿ ಏನೈತಿ ಮಾಮೂಲಿ.
ಪಿಂಟು.
ದಿನ ಅವ್ರು ಹೋಗ್ಬೇಕಾದ್ರೆ ಬಿಸ್ಕೆಟ್ ಕೊಟ್ಟು ತಿನ್ನಿಸಿ ಹೋಗೋದು ಅದಕ್ಕೆ.
ಪಿಂಟು.
ಅವನು ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಮಾಡ್ಕೊತಾನೆ ಈಗ. ಈ ಬಟ್ಟಲ್ದಾಗ ಹಾಕಿಕೊಟ್ರೆ ಅವರಿಗೆ ಏನಾಗುತ್ತಂತಂದ್ರೆ ಬೇಗ ಆರಂಗಿಲ್ಲ ಅಂತ, ಕುಡಿಯೋಕೆ ಟೈಮ್ ಜಾಸ್ತಿ ಹೋಗ್ಬಿಡುತ್ತಂತ. ಹಂಗಾಗಿ ಈ ಥರದ್ದು ಬೌಲ್ಗಳೆಲ್ಲ ಹಾಕೊಂಡು ಒಂದೊಂದು ಸತಿ ತಟ್ಟೆಲೇ ಹಾಕೊಂಡು ಕುಡ್ದು ಬಿಟ್ಟಿರ್ತಾರೆ. ಜಾಸ್ತಿ ಟೈಮ್ ಆಗುತ್ತೆ ನಂಗೆ ಅರ್ಜೆಂಟ್ ಅಷ್ಟು ಅಂದ್ರೆ ಹಾಲು ಕುಡಿಯೋಷ್ಟು ಟೈಮ್ ಇಲ್ಲ ನನ್ನ ಗಂಡಗೆ, ಹೌದಲ್ರಿ?
ಹ್ಞೂ.
ನಮ್ಮ ಪಿಂಟು ಸಾಂಗ್ ಆಡ್ತಿದ್ದಾನೆ, ವಿಕ್ಕು ವಿಕ್ಕು ಅಂತಾನಲ್ಲೇ. ಪಿಂಟು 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 ಹೇಳು, ಹೇಳು ಸಾಂಗ್ ಹೇಳು. ಅವ ಮಾತಾಡಿದ್ರೆ ನಾವು ಸುಮ್ಮ ಆಗ್ಬಿಡ್ತಾನವ ಸಾಂಗ್ ಹೇಳಂದ್ರೆ. ಬರೀ ಕಸ ಗುಡ್ಸ್ಬಿಟ್ರೇನ್ರಿ?
ಹ್ಞೂ, ಕಸ ಗುಡಿಸಿ.
ನೆಲ ಒರೆಸ್ಬೇಕಾ?
ಹ್ಞೂ.
ನೆಲ ಒರೆಸಿಲ್ಲಂತ.
ಏ ನೈನಾ, ಚಿನ್ನಮ್ಮ, ಚಿನ್ನಿ ಎದ್ದ ಚಿನ್ನಿ, ಟೈಮ್ ಆರೂವರೆ ಆಯ್ತು ಹೇಳು, ಸ್ಕೂಲಿಗೆ ಟೈಮ್ ಆಗುತ್ತೆ ಹೇಳು. ಆಯ್ತಾ ರೀ? ಮಾರಿನ ತೊಗೊಂಡು ಹೋಗ್ತೀರಾ? ಕೊಡೋಣ ಒಂದೆರಡು ಚಿಲ್ಕ ಹಾಕಿ. ಒನ್
ಬರಲ್ಲ. ಖರ್ಚು ಕೊಡು, ಖರ್ಚು.
ಹಾಂ ಖರ್ಚಿಪ್ಪು
ಖರ್ಚು. ಬ್ಯಾಂಡೇಜ್ ಇರ್ಬೇಕು.
ಇಲ್ಲೇ ಐತ್ಲಿ ಇದಲ್ಲನು. ಹ್ಞೂ ಬಾಯ್.
ಹ್ಞೂ, ಬಾಯ್.
ನೋಡ್ರಿ, ಈಗ ಹೋದ್ರಂದ್ರೆ ಒಮ್ಮೆ ಸಂಜೆ ಏಳು ಎಂಟು ಒಂಬತ್ತು ಆ ಥರ ಬರ್ತಾರೆ. ರಾತ್ರಿನೇ ಒಂದೇ ಸತಿ ಮನೆಗೆ ಬರೋದು. ಊಟಕ್ಕೂ ಇಲ್ಲ, ತಿಂಡಿಗೂ ಇಲ್ಲ. ರಾತ್ರಿ ಊಟ ಒಂದೇ ನೋಡಿರಿ ಮನೇಲಿ ಮಾಡ್ಕೊಳ್ಳೋದು. ಈಗ ನಂದು ದಿನನ ಸ್ಟಾರ್ಟ್ ಮಾಡಬೇಕು. ನಯನ ಅಂತ ಎದ್ದೇಳ್ತಾ ಇಲ್ಲ, ಎಬ್ಬಿಸ್ಬೇಕು ಅವಳನ್ನ. ನಾನು ಸ್ವಲ್ಪ ನೀರು ಕಾಯಿಸ್ಕೊತೀನಿ ನೋಡಿರಿ. ಈಗ ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನು ಕುಡಿಯಾಕತ್ತೀನಿ. ಅಂದ್ರೆ ತೀರಾ ಸುಡು ಸುಡು ನೀರನ್ನಲ್ಲ, ಸುಡು ನೀರು ನಂಗೆ ಆಗಂಗಿಲ್ಲ, ಹೀಟ್ ಆಗುತ್ತೆ ನೋಡಿರಿ. ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಒಂದು ಲೀಟ್ರ್ ಸ್ವಲ್ಪ, ಜಾಸ್ತಿನೇ ಏನು ಮಾಡ್ಕೊಳಂಗಿಲ್ಲ. ಫಸ್ಟೇ ಕುಡ್ಕೊತೀನಿ ನಾನು, ಆದ್ರೆ ತಣ್ಣೀರು ಕುಡಿತಿದ್ದು ನೋಡಿರಿ ಫುಲ್. ಈಗ ಹೆಂಗೆ ಮಾಮೂಲಿ ವಾಟ್ರ್ ಹೆಂಗಿರುತ್ತೋ ಅಷ್ಟೇ ಅದೇ ನೀರನ್ನೇ ಕುಡ್ಕೊತಿದ್ದೆ. ಈಗ ಒಂದು ಸ್ವಲ್ಪ ಬಿಸಿ ಮಾಡ್ಕೊತೀನಿ ಅಷ್ಟೇ, ಜಾಸ್ತಿ ಏನೂ ಬಿಸಿ ಮಾಡೋಲ್ಲ. ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ಅದಿಷ್ಟು ನೀರು ಕುಡಿದು ದಿನಾನ ಸ್ಟಾರ್ಟ್ ಮಾಡೋದು ನೋಡಿರಿ ನಂದು.
ಅದಕ್ಕೆ ಕಿತ್ಕೊಂಡಿರ್ತೇನೆ ಹಾಕೊಂಡು ಬೈತಿ. ಅವು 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 ಅವು.
ಹಾಂ. ಹ್ಞೂ, ಇಲ್ಲಿ ರೋಸ್ ಆಗೈತೆ ನೋಡ್ಬೆ, ಎಷ್ಟು ಚಂದ ಆಗೈತೆ ನೋಡಿ. ಇಟ್ಟು ಪ್ಲಾಸ್ಟಿಕ್ ಹೂವು ಆಗೈತೆ. ಸೂರ್ಯನ ಕಿರಣ ಹೆಂಗ್ ಬೀಳತದ ಗೊತ್ತ ಮಮ್ಮಿ ಇಲ್ಲಿ?
ಬಿಸಿಲಿಗೆ ಡಬ್ಬನೇ ಹೊಡ್ಕೊಂಡು
ಹಾಂ ಮಮ್ಮಿ, ನಾ ಬಿಡಿಸ್ಲ್ಯಾ?
ಇಲ್ಲಿ ಗಲೀಜಾಗುತ್ತಮ್ಮ, ಬಿಡ್ಸೋದು ಬೇಡ ಅಂತ ದೊಡ್ಡದಾಗಿ ಬಿಡಿಸಿದ್ವಿ ಅಂತಂದ್ರೆ ಓಡಾಡ್ತೀವಿ ಭಾಳ, ಎಲ್ಲ ಗಾಳಿಗೆಲ್ಲ ಮೆತ್ಕೊಂಡು ಫ್ರೆಂಡ್ಸ್ ಎಲ್ಲ ಕಟ್ಟಿಟ್ಟು ನೋಡ್ರಿ, ಎಲ್ಲ ಅಷ್ಟು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿನಿ. ತೊಳೆದಂತೂ ನಾ ಏನೂ ಮಾಡೋಕೆ ಹೋಗಲ್ಲ, ತೊಳೆಯಂಗಿಲ್ಲ ನೋಡ್ರಿ. ನಾನು ಅವಾಗ ಯಾವಾಗ ಬೇಕು ಬೇಕಲ್ಲ ಅವಾಗ ಅವಾಗನೇ ತೊಳ್ಕೊಂಡು ಇಟ್ಕೊಳ್ಳೋದು ಜಾಸ್ತಿ. ಹಂಗಾಗಿ ನೋಡಿ ಬೀನ್ಸು, ಇದೊಂದು ಸೀಮೆ ಬದನೆಕಾಯಿ ತೊಗೊಂಡಿದ್ದೀನಿ, ಕ್ಯಾರೆಟು, ಬೀನ್ಸು, ಹಸಿಮೆಣ್ಸಿನ್ಕಾಯಿ, ಮೂಲಂಗಿ, ಸೌತೆಕಾಯಿ, ಹೀರೆಕಾಯಿ ಬಂದು ಅಲ್ಲೇ ಇಟ್ಟಿದ್ದೀನಿ. ಅವು ಮೊದಲಿನ ಸ್ವಲ್ಪ ಇದಿದ್ದು ಅವನ್ನೊಂಚೂರು ಏನು ತರಕಾರಿ ತಿನ್ನೋದು ಅನ್ನೋಂಗೆ ಅನ್ಸುತ್ತೆ ನೋಡ್ರಿ. ಈ ಈ ಪಾಟಿ ರೇಟ್ ಇದ್ದಾಗ ಎಲ್ಲ ಒಂದೊಂದು ಕೆ ಜಿ ಎರಡು ಕೆ ಜಿ ಎತ್ಕೊಂಬಂದೀನಿ, ಒಂದು ಹದಿನೈದು ಜನಕ್ಕೆ ಆಗೋಷ್ಟು. ಕ್ಯಾರೆಟ್ ಒಂದೇ ಎರಡು ಕೆ ಜಿ ಅದ ನೋಡ್ರಿ, ಉಳಿದು ಎಲ್ಲ ಒಂದೊಂದು ಕೆ ಜಿ ಅದಾವು. ಸೌತೆಕಾಯಿ ಒಂದೇ ಒಂದು ಮೂರು ಕೆ ಜಿ ಐತಿ.
ನಮ್ಗೆ ತರಕಾರಿ ಸ್ವಲ್ಪ ಜಾಸ್ತಿ ನೋಡಿರಿ, ತರಕಾರಿ ಜಾಸ್ತಿ ತಿಂತೀವಿ ನಾವು. ತರಕಾರಿ ಇದ್ರೇ ಸ್ವಲ್ಪ ಸಮಾಧಾನ ಮನ್ಯಾಗ, ಇರ್ಲಿಕ್ಕಂತಂದ್ರೆ ಇನ್ನು ಇದ್ರಾಗ ಸೊಪ್ಪು ನೋಡಿರಿ ಎಲ್ಲನೂ ಅಷ್ಟೇ. ಸೊಪ್ಪಂತೂ ಫುಲ್ ಕಾಸ್ಟ್ಲಿ ಆಗ್ಬಿಟ್ಟೈತಿ ಎಲ್ಲನೂ. ಎಲ್ಲ ತೊಗೊಂಬಂದೀನಿ, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ದಂಟಿನ ಸೊಪ್ಪು, ಪಾಲಕ್ ಸೊಪ್ಪು ಎಷ್ಟು ತೊಗೊಂಬಂದೀನಿ. ಒಂದು ಹದಿನೈದು ದಿವಸ ಏನೂ ಮಾತಾಡೋಂಗಿಲ್ಲ, ಒಂದು ನಾಲ್ಕೈದು ದಿವಸ ಸೊಪ್ಪಲ್ಲೇ ಹೋಗುತ್ತೆ. ಆಮೇಲೆ ಪಲ್ಯಕ್ಕೆ ಒಂದು ಎರಡು ದಿನ ಹೀರೇಕಾಯಿ ಆಗುತ್ತೆ, ನಡೀತೈತೆ ನೋಡಿರಿ. ಈಗ ಇನ್ನೆಲ್ಲ ಫ್ರಿಜ್ಜಿಗೆ ಎತ್ತಿಟ್ಬಿಡ್ತೀನಿ. ಬರೀ ಇತ್ತು ಫ್ರೆಂಡ್ಸ್, ನಂದು ಫ್ರಿಜ್ಜೇ ತುಂಬ ಹೋಗ್ಬಿಡ್ತು ನೋಡಿರಿ. ಫ್ರಿಜ್ ಸಾಕಾಗೋದೇ ಇಲ್ಲ. ಡಬಲ್ ಡೋರಿಂದ ತೊಗೋಬೇಕಾಗಿತ್ತಂತ ಈಗ ಅನಿಸುತ್ತೆ. ಇದು ಇದು ಕೆಳಗೆಲ್ಲ ಇಲ್ಲಿ ಇದನ್ನು ತುಂಬಿಟ್ಬಿಟ್ಟಿನಿ ನೋಡ್ರಿ, ನಾನು ಕಾಳು ಕಡಿ ಎಲ್ಲ ತುಂಬಿಟ್ಕೊಂಡ್ಬಿಟ್ಟಿನಿ. ಹಂಗಾಗಿ ಡ್ರೈ ಫ್ರೂಟ್ಸು, ಕಾಳು ಆ ಥರದ್ದೆಲ್ಲ ಇಲ್ಲಿ ತುಂಬ್ಕೊಂಡಿದ್ದೀನಿ. ಅದಕ್ಕೆ ಇದು ತರಕಾರಿ ಬುಟ್ಟಿ ಕ್ಲೋಸ್ ಆಗ್ಬಿಟ್ಟೈತೆ ನಂದು. ಇಲ್ಲೇ ತರಕಾರಿ ತುಂಬ್ಕೊತೀನಿ. ಇಲ್ಲೊಂದು ಸ್ವಲ್ಪ ಮೊಸರು, ಹಾಲು, ಮಜ್ಜಿಗೆ ಆ ಥರದ್ದೆಲ್ಲ ಇಟ್ಕೊಂಡಿರ್ತೀನಿ. ಇನ್ನು ಒಂದು ಸೌತೆಕಾಯಿ ಐತೆ ನೋಡಿರಿ ಇಲ್ಲಿ.
ಒಟ್ಟು ಫುಲ್ ಆಗ್ಬಿಟ್ಟೈತೆ ಕಡೆ.
ಫುಲ್ ಆಗ್ಬಿಟ್ಟೈತೆ ನಂದು ಫ್ರಿಜ್. ಕ್ಲೀನ್ ಮಾಡ್ಬೇಕು ನೋಡ್ರಿ, ಭಾಳ ದಿನ ಆಗೈತಿ ಕ್ಲೀನ್ ಮಾಡಿಲ್ಲ, ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕು. ಈಗ ಹುಷಾರಿಲ್ಲದ ಕಾರಣ ಜಾಸ್ತಿ ಏನೂ ಕೆಲಸ ಮಾಡ್ಕೊಂಡಿಲ್ಲ ಮನ್ಯಾಗ, ಇನ್ನು ಸ್ಟಾರ್ಟ್ ಮಾಡ್ಬೇಕು ಮತ್ತೆ. ಫುಲ್ ಆಯ್ತು ನೋಡ್ರಿ. ಇನ್ನು ಇದನ್ನು ಸೊಪ್ಪು ಇದನ್ನು ಮಧ್ಯಾಹ್ನ ಮಾಡ್ಕೋತೀನಿ, ಸದ್ದು ಆಗಂಗಿಲ್ಲ ನೋಡ್ರಿ, ಸ್ವಲ್ಪ ಟೈಮ್ ಆಗುತ್ತೆ. ನಾ ಏನಂಗೆ ಏನಾರ ತಿಂಡಿ ಮಾಡಿಕೊಟ್ಟು ಕಳಿಸಿ ಆಮೇಲೆ ಸೋಸಿ ಕವರಿಗೆ ಹಾಕಿ ಫ್ರಿಜ್ಜಿಗೆ ಎತ್ತಿಟ್ಕೊತೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹತ್ತು ಗಂಟೆ ಆಗೈತಿ. ಇವಾಗ ಪೂಜೆನ ಮಾಡ್ತಾ ಇದ್ದೀನಿ. ಆವಾಗಲೇ ಅದೆಲ್ಲ ಕೆಲಸ ಮುಗಿಸ್ಕೊಂಡೆ ನೋಡಿರಿ. ಅಡುಗೆ ಮನೆದೆಲ್ಲ ಕೆಲಸ ಮುಗಿಸ್ಕೊಂಡು ತರಕಾರಿ ಅದನ್ನೆಲ್ಲ ಎತ್ತಿಟ್ಟು ಮತ್ತು ನಾಷ್ಟ ಮಾಡಿದೆ ನೋಡಿರಿ. ನಾ ಏನಂಗೆ ಸ್ಕೂಲಿಗೆ ಟೈಮ್ ಆಗುತ್ತಂತೇಳಿ ಅವಳಿಗೆ ತಿಂಡಿ ಪ್ರಿಪೇರ್ ಮಾಡಿಕೊಂಡೆ. ಪಲಾವ್ ಮೈ ಪಲಾವ್ ಬೇಕು ಅಂತ ಕೇಳ್ತಾ ಇದ್ಲು. ತರಕಾರಿ ಎಲ್ಲ ಇತ್ತಲ್ಲ ಅಂತ ಹೇಳ್ಬಿಟ್ಟು ಬೀನ್ಸು ಮತ್ತು ಅವಳಿಗೆ ಬೀನ್ಸ್ ಹಾಕಿ ಗ್ರೀನ್ ಕಲರ್ ಪಲಾವ್ ಮಾಡ್ತೀಯಲ್ಲ, ಆ ಪಲಾವ್ ತುಂಬ ಇಷ್ಟ ಆಗುತ್ತೆ ಅವಳಿಗೆ. ಹಾಗಾಗಿ ಅದನ್ನು ಪಲಾವ್ ಬೇಕು ಅಂತಂದ್ಲು. ಸರಿ ಅಂತೇಳಿ ಅವಳಿಗೆ ಪಲಾವ್ ಮಾಡಿಕೊಟ್ಟೆ. ಅವಳು ತಿನ್ಕೊಂಡು ಬ್ಯಾಗೆಲ್ಲ ಹಾಕ್ಕೊಂಡು ಬಾಕ್ಸಿಗೆಲ್ಲ ಹಾಕ್ಕೊಂಡು ಹೋದ್ಲು ನೋಡ್ರಿ. ಅವಳಿಗೆ ತಲೆ ಬಾಚಿ ತಿಂಡಿ ತಿನ್ನಿಸಿ ಕಳಿಸೋಷ್ಟೊತ್ತಿಗೆ ಟೈಮ್ ಆಗೇ ಹೋಗುತ್ತೆ ನನಗೆ. ಅವಳು ಹೋದಾದಮೇಲೆ ನಾನು ಸ್ನಾನ ಮುಗಿಸ್ಕೊಂಡು ಇವಾಗ ಬಂದು ಪೂಜೆನ ಮಾಡ್ತಾಯಿದ್ದೀನಿ ನೋಡಿರಿ. ಪೂಜೆ ಮಾಡಿ ಮತ್ತು ನಾನು ತಿಂಡಿ ತಿನ್ಕೊಂಡು ನೆಕ್ಸ್ಟ್ ಮುಂದಿನ ಕೆಲಸ ನೋಡ್ಕೊಳ್ಳೋದು. ಹಿಂಗಿರುತ್ತೆ ನೋಡಿರಿ ನನ್ನ ದಿನ. ಬೆಳಗಿನ ದಿನ ನಂದು ಈ ರೀತಿಯಾಗಿ ಹೋಗುತ್ತೆ. ಹತ್ತು ಗಂಟೆವರೆಗೂ ಫುಲ್ಲು ಬ್ಯುಸಿ ಅಂದರೆ ಬ್ಯುಸಿ. ಫಸ್ಟ್ ಬಂದು ಏಳು ಗಂಟೆವರೆಗೂ ನಮ್ಮ ಮನೆಯವ್ರದ್ದು ಬ್ಯುಸಿ ಇರುತ್ತೆ. ಏಳು ಗಂಟೆ ಮೇಲೆ ನಯನಂದು ನೋಡಿರಿ. ನಯನಂದು ಒಂಬತ್ತುವರೆಗೆ ಹೋಗ್ತಾಳೆ ನಯನ. ಅಲ್ಲಿಗೆ ಅವಳು ಹೋಗೋವರೆಗೂ ಒಂದು ಸ್ವಲ್ಪ ಬ್ಯುಸಿ. ಅವಳು ಹೋದ್ಮೇಲೆ ಫುಲ್ ಫ್ರೀ ನೋಡಿರಿ. ಯಾವಾಗ ಬೇಕಾದರೂ ಮಾಡ್ಕೋಬೋದು ನನ್ನ ಕೆಲಸಗಳನ್ನು ನಾನು. ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತೀನಿ ನಾನು. ಎಲ್ಲೂ ಹೋಗೋದಿರಂಗಿಲ್ಲ ನೋಡಿರಿ, ನಿಧಾನಕ್ಕೆ ಮಾಡ್ಕೊತೀನಿ. ಒಂದೊಂದು ದಿವಸ ನಯನ ಹೋಗ್ಬೇಕಾದ್ರೆ ಏನು ಕೆಲಸ ಮಾಡ್ಕೊಂಡಿರ್ತೀನಿ ನೋಡಿರಿ, ಅದೇ ಕೆಲಸನೇ ಮಾಡಿ ಅವಳು ಹೋದ್ಮೇಲೆ ಟಿ ವಿ, ಮೊಬೈಲು ಅದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿರ್ತೀನಿ. ಅದ್ರಲ್ಲಿ ಯಾರು ಫೋನ್ ಮಾಡಿದ್ರು ಅಂದ್ರೆ ಮುಗ್ದೇ ಹೋಯ್ತು. ಒಂದೊಂದು ದಿವಸ one by one one by one ಎರಡು ಮೂರು ಫೋನ್ ಬಂದ್ಬಿಟ್ಟು ಅಂತಂದ್ರೆ ಮಧ್ಯಾಹ್ನ ಟೈಮ್ ಹೆಂಗೆ ಹೋಗುತ್ತಂತಲೇ ಗೊತ್ತಾಗಂಗಿಲ್ಲ. ಹಂಗೆ ಒಂದೊಂದು ದಿವಸ ಕಳೆದಿರ್ತೀನಿ ನೋಡಿರಿ. ನಯನ ಬಂದ ಮೇಲೇ ವಾಪಸ್ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಕಸ ಗುಡಿಸೋದು, ಮತ್ತು ಮನೆ ಸ್ವಲ್ಪ ಕ್ಲೀನ್ ಮಾಡೋದು ಅವೆಲ್ಲ ಅಷ್ಟು ಮಾಡ್ಕೊಂಡಿರ್ತೀನಿ. ಅಷ್ಟೇ ನಂದು ದಿನ ಹಿಂಗೆ ಹೋಗಿರುತ್ತೆ ನೋಡಿರಿ.
ಫೈನಲಿ ಪೂಜೆನೂ ಮುಗೀತು. ಇವತ್ತು ಪೂಜೆ ಈ ಥರ ಆಯ್ತು ನೋಡಿರಿ. ಪೂಜೆ ಆದ ತಕ್ಷಣ ಮನಸ್ಸು ಒಂಥರ ಸಮಾಧಾನ ನಂಗೆ ಅನ್ಸುತ್ತೆ. ಒಂದು ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿ ಆಮೇಲೆ ಈಗ ನಾನು ತಿಂಡಿ ತಿನ್ನೋದು ನೋಡಿರಿ. ಹಿಂಗಿರುತ್ತೆ ನಂದು ದಿನ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching. Bye.